ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಆಹಾರ ಇಲಾಖೆಯಿಂದ good news, good news, good news. ಹೌದು ಸ್ನೇಹಿತರೆ, ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಪ್ರತಿಯೊಬ್ರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ನೋಡ್ಲೇಬೇಕು. ಸ್ನೇಹಿತರೆ, ಯಾರ್ಯಾರಿಗೆ ಈ ಒಂದು ಅಕ್ಕಿ ಹಣ ಬಂದಿಲ್ಲ ಅಂತ ಪೇಚಾಡ್ತಾ ಇದ್ರಿ, ಸೊ ಅಂತವ್ರು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕಂದ್ರೆ ಈ ಮಾಹಿತಿ ಇರೋದೇ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡೋದಕ್ಕೆ. ಸ್ನೇಹಿತರೆ, ಮೊನ್ನೆ ನಡೆದಂತ ಒಂದು ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಈಗ ಕಾರ್ಯಾಚರಣೆ ಬಹಳಷ್ಟು ಚುರುಕುಗೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಮಂದಿ ಕಂಪ್ಲೇಂಟ್ ಮಾಡಿದ್ರಂತೆ, ಸರ್ ನಮಗೆ ಏನು ಉಚಿತ ಅಕ್ಕಿ ಹಣನೇ ಬರ್ತಾ ಇಲ್ಲ, ನೀವೇನ್ ರಿಲೀಸ್ ಮಾಡ್ತಾ ಇದ್ರಾ, ಆದ್ರೆ ನಮ್ ಖಾತೆಗೆ ಯಾಕೆ ಬರ್ತಾ ಇಲ್ಲ, ಏನ್ ಪ್ರಾಬ್ಲಮ್ಮು, ಇದನ್ನ ಬಂದ್ ಮಾಡ್ಬಿಡ್ರಿ, ಗ್ಯಾರಂಟಿ ಸ್ಕೀಮ್ಗಳನ್ನ ಬೇಡ ಬೇಡ ಅಂತ ಹೇಳಿ ಬಹಳಷ್ಟು ಮಂದಿ ಕಂಪ್ಲೇಂಟ್ ಮಾಡಿದ್ರಂತೆ. ಸೊ ಇದನ್ನ ಮನಗಂಡಂತ ಮುಖ್ಯಮಂತ್ರಿಗಳೇನಿದ್ದಾರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಸೊ ಆ ಆದೇಶದ ಪ್ರಕಾರ ಅತಿ ಶೀಘ್ರದಲ್ಲೇ ಪ್ರತಿಯೊಬ್ಬರು ಖಾತೆಗೆ ಈ ಒಂದು ಅಕ್ಕಿ ಹಣ ಸೇರ್ಬೇಕಂತ ಮೊನ್ನೆ ನಡೆದಂತ ಜನಸ್ಪಂದನ ಕಾರ್ಯಕ್ರಮದಲ್ಲಿ ವಾರ್ನ್ ಮಾಡಿದ್ದಾರೆ. ಸೊ ಅದೇ ಪ್ರಕಾರ ಈಗ ಆಹಾರ ಇಲಾಖೆ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಬಹಳ ಫಾಸ್ಟ್ ಮಾಡ್ತಾ ಇದೆ. ಸೊ ಅದೇ ಪ್ರಕಾರ ಇವತ್ತ ನಿಮ್ಮ ಖಾತೆಗಳಿಗೆ ಈ ಒಂದು ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ ಯಾವ್ಯಾವ ತಿಂಗಳ ಕಂತುಗಳ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ? ಈ ಒಂದು ಜನವರಿ ತಿಂಗಳಿನ ಅಕ್ಕಿ ಹಣಕ್ಕಾಗಿ ಕಾಯ್ತಿರುವಂತವ್ರಿಗೆ ಏನ್ ಗುಡ್ ನ್ಯೂಸ್, ಮತ್ತೆ ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ನಿಮಗೇನ್ ಗುಡ್ ನ್ಯೂಸ್, ಅದ್ರ ಜೊತೆಗೆ ಕೆಲವ್ರಿಗಂತೂ ಅಕ್ಕಿ ಹಣನೇ ಬರ್ತಾ ಇಲ್ಲ ಅನ್ನೋರಿಗೆ ಕಂಪ್ಲೇಂಟ್ ಮಾಡಿದ್ರಲ್ಲ, ಸೊ ಅಂತವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಇವತ್ತ ನೀಡಿರುವಂತದ್ದು. ಬನ್ನಿ ಸ್ನೇಹಿತರೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡೋಂಥವ್ರಿಗೆ ಒಂದೇ ಒಂದು ರಿಕ್ವೆಸ್ಟ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ನಂತರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಇವತ್ತ ನಿಮ್ಗೆ ಆ ಅಕ್ಕಿ ಹಣ ಪಡಿತಿರುವಂತವ್ರಿಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದೀಗ ಕಳಿಸಿರುವಂತಹ ಹೊಸ ಅಪ್ಡೇಟು. ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತ ನಿಮಗೆ ಏನೇನಪ್ಪ ಭರ್ಜರಿ ಗುಡ್ ನ್ಯೂಸು, ಗುರುವಾರ ದಿನ ನಿಮಗೆ ಏನಪ್ಪಾ ಫೆಬ್ರವರಿ ಹದಿನೈದನೇ ತಾರೀಕಿಗೆ ಗುಡ್ ನ್ಯೂಸ್ ಏನನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಇವತ್ತ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ರಲ್ಲ, ಸೊ ನಿಮ್ಮ ಖಾತೆಗಳಿಗೆ ಇವತ್ತ ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣ ಬರ್ತಾ ಇದೆ. ಅಂದ್ರೆ ಕೆಲವ್ರಿಗೆ ಇನ್ನೂ ಬಂದಿಲ್ಲಲ್ಲ, ಆ ಒಂದು ಹಣವನ್ನ ರಿಲೀಸ್ ಮಾಡ್ತಾ ಇದ್ರೆ. ಇನ್ನು ಫಾರ್ಟಿ ಪರ್ಸೆಂಟ್ ಜನಗಳಿಗೆ ಈ ಒಂದು ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣ ಬರ್ಬೇಕಾಗಿತ್ತಂತೆ. ಸೊ ಅದನ್ನ ಇವತ್ತ ರಿಲೀಸ್ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಜಿಲ್ಲೆಯವರೆಗೂ. ಅಂದ್ರೆ ಯಾರ್ಯಾರಿಗೆ ಹಣ ಬಂದಿಲ್ಲ ಅಂತವ್ರಿಗೆ ಇವತ್ತ ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಇನ್ನು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ತಿಳಿಸ್ಕೊಡ್ತಾ ಇದೀನಿ. ಮೊದಲೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಮಂದಿ ರೇಷನ್ ಕಾರ್ಡ್ ಗಳನ್ನ ತಿದ್ದುಪಡಿ ಮಾಡಿದ್ರು. ಅಂದ್ರೆ ಈ ಒಂದು ಮುಖ್ಯಸ್ಥರ ಕಾಲಮನ್ನ ಚೇಂಜ್ ಮಾಡಿದ್ರು, ಹೆಸರನ್ನ ಸೇರ್ಪಡೆ ಮಾಡೋದು, ತೆಗೆದುಹಾಕೋದು, ಅಡ್ರೆಸ್ ಚೇಂಜ್ ಮಾಡೋದು, ಈ ರೀತಿಯಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿ ಬಹಳಷ್ಟು ಸಮಸ್ಯೆಗೆ ಒಳಗಾಗಿದ್ರು. ಅಂದ್ರೆ ಅಂತವ್ರಿಗಂತೂ ಅಕ್ಕಿ ಹಣನೇ ಬರ್ತಾ ಇದ್ದಿಲ್ಲ, ಬಂದಾಗ್ಬಿಟ್ಟಿತ್ತಂತೆ. ಯಾಕಂದ್ರೆ ಆಹಾರ ಆಹಾರ ಇಲಾಖೆಗೆ ಡಾಟಾ ಹೋಗಿದ್ದಿಲ್ಲ ಹೋಗಿದ್ದಿಲ್ಲಂತೆ. ಸೊ ಅದಕ್ಕಾಗಿ ಆ ಒಂದು ಮಾಹಿತಿ ಸರಿಯಾಗಿ ಇಲ್ಲದ ಕಾರಣಕ್ಕಾಗಿ ಅಕ್ಕಿ ಹಣ ಬಿಡುಗಡೆ ಆಗ್ತದಿಲ್ಲ. ಸೊ ಅಂತವ್ರಿಗೆ ಕೂಡ ಇವತ್ತ ಏನಿದೆ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಹೌದು ಸ್ನೇಹಿತರೆ, ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು ರೇಷನ್ ಕಾರ್ಡ್ ತಿದ್ದುಪಡಿ ಆದ್ಮೇಲಂತೂ ಈ ಒಂದು ಅಕ್ಕಿ ಹಣ ಆ ಬಂದಿದ್ದಿಲ್ಲ ಬಹಳಷ್ಟು ಮಂದಿಗೆ. ಸೊ ಅಂತವ್ರಿಗೆ ಕೂಡ ಇವತ್ತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದಾರಂತೆ. ಅಂದ್ರೆ ಡಿಸೇಂಬರ್ ತಿಂಗಳಿನ ಅಕ್ಕಿ ಹಣದ ಜೊತೆಗೆ ನಿಮಗ್ ಕೂಡ ಈ ಒಂದು ಅಕ್ಕಿ ಹಣ ಬರ್ತಾ ಇದೆ. ಏನು ಜನವರಿ ತಿಂಗಳ ಬಗ್ಗೆ ಒಂದು ಅಕ್ಕಿ ಹಣದ ಬಗ್ಗೆ ಬಿಡುಗಡೆ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಸ್ನೇಹಿತರೆ, ಒಂದ್ ವೇಳೆ ನಿಮ್ಗೆ ಏನಾದ್ರೂ ಈ ಒಂದು ಡಿಸೇಂಬರ್ ತಿಂಗಳಲ್ಲಿ ಅಕ್ಕಿ ಹಣ ಬಂದಿಲ್ಲಪ್ಪ ಅಂತಂದ್ರೆ, ಅಥವಾ ನಿಮ್ಗೆ ಅಕ್ಕಿ ಹಣ ಬಹಳಷ್ಟು ಬರುವಲ್ಲಿ ಪ್ರಾಬ್ಲಮ್ಗಳು ಆಗ್ತಾ ಇದಾವಪ್ಪ ಅಂತಂದ್ರೆ ನಿಮಗೆ ಒಂದು ಸುವರ್ಣ ಅವಕಾಶವನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ನೀವು ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ಬೇಕಂತೆ. ಆ ಒಂದು ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿದ್ರೆ ಸಾಕು, ನಿಮಗೆ ಇಲ್ಲಿವರೆಗೆ ಏನು ಉಚಿತ ಅಕ್ಕಿ ಹಣ ಬಂದಿದ್ದಿಲ್ಲ, ಸೊ ಅಂತ ಒಂದು ಹಣ ಆ ಒಂದು ಪೋಸ್ಟ್ ಆಫೀಸ್ ಅಕೌಂಟ್ಗೆ ಬರುತ್ತಂತೆ. ಇಲ್ಲ ನಿಮಗೆ ಜನವರಿ ತಿಂಗಳಲ್ಲಿ ಕೂಡ ನಿಮಗೆ ಅಕ್ಕಿ ಹಣ ಅದೇ ಅಕೌಂಟ್ಗೆ ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇನ್ನೂ ಸ್ವಲ್ಪ ದಿನಗಳ ಕಾಲಾವಕಾಶ ಇದೆ ಜನವರಿ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ. ಸೊ ಅದಕ್ಕಾಗಿ ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಆಗ್ತಾ ಇದ್ರೆ ಈ ಒಂದು ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ಕೊಂಡ್ರೆ ನಿಮ್ಮ ಈ ಒಂದು ಪೋಸ್ಟ್ ಆಫೀಸ್ ಅಕೌಂಟ್ಗೆ ಈ ಒಂದು ಹಣ ಬರ್ತಾ ಇದೆ. ಸೊ ಇಷ್ಟು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಇವತ್ತ ಈ ಒಂದು ಆಹಾರ ಇಲಾಖೆ ಅಕ್ಕಿ ಹಣ ಪಡೆಯುವಂತವ್ರಿಗೆ ಕೊಟ್ಟಿರುವಂತದ್ದು.